ಅಯ್ಯಯ್ಯಯ್ಯಯ್ಯಪ್ಪ, ಏನ್ ಬರಬ್ಬರಿ ಕೊಟ್ಟಾರಪ್ಪ ಯಪ್ಪ. ಬಿಗ್ ಬಾಸ್ ಮನಿ ನೋಡ್ರ ಯಪ್ಪ.
ನಾನು ತ್ರಿವಿಕ್ರಮ್.
ನಾನು ರಜತ್ ಅಂತ.
ನಾನು ಹನುಮಂತಾರಿ. ಯಪ್ಪಲೆ, ದಾಂಡಿಗ್ರು ತಂಗುದಾರು. ಇವ್ರ ಮುಂದೆ ನಾನು ಎಂತ ಆಡ್ತೀನೋ ಏನೋ, ದೇವ್ರೇ ಬಲ.
ದೋಸ್ತ, ನಾನು ಧನರಾಜ್.
ಅಯ್ಯೋ ದೋಸ್ತ, ಬಾ ಬಾ ಬಾ. ಓಹೋ ಚೈತ್ರಕ್ಕ, ಹೆಂಗಿದ್ರಿ ಮತ್ತ?
ನಾನು ತುಂಬ ಚಂದಾಗಿದ್ದೇನೆ.
ನೀ ಮೋಕ್ಷಕ್ಕ, ನೀನು ಐಶ್ವರ್ಯಕ್ಕ, ಹೌದಲ್ಲ? ಎಲ್ಲ ಹೊರಗೆ ಕುಂತ್ ನೋಡ್ ಬಂದಿದ್ಯಾ ನೀನು.
ಹೌದಲ್ಲೋ.
ಬಾಯ್, ನಾವು ಹೋಗ್ತೇವೆ, ಆಮೇಲೆ ಮನೆ ನೋಡ್ಕೋ ಬಾ.
ಬಾಯ್ ನಾನು ಹೋಗ್ತೇನೆ. ಹಾ, ಮನೆ ನೋಡ್ಕೊಂಡು ಬಾ.
ದೋಸ್ತ ಬಾ, ಮನೆ ತೋರಿಸ್ತೇನೆ.
ಮಂಜಪ್ಪಣ್ಣ ಗೌತಮಿ ಅಕ್ಕ ಎತ್ಲ ಹೋದ್ರಲ್ಲ?
ಇಲ್ಲೇ ಇದ್ದಾರೆ ನೋಡು ದೋಸ್ತು.
ಅಯ್ಯಯ್ಯ, ಗೌತಮಿ ಅಕ್ಕ ಮಂಜಪ್ಪಣ್ಣ ಹೊರಗೆ ಕುಂತಾರಲ್ಲ ಯಾಕ? ಇಬ್ರು ಅಂತದ್ದೇನ ಮಾತಾಡಕ್ ಹತ್ಯಾರಪ್ಪ?
ಬಾ ದೋಸ್ತ, ಅಲ್ಲಿ ನೋಡು, ಬಿಗ್ ಬಾಸ್ ಮನೆ ನೋಡು. 5 ಎಕರೆಲ್ಲಿ ಕಟ್ಟಿರೋದು ಇದು ಬಿಗ್ ಬಾಸ್ ಮನೆ. ಒಂದ್ಸಲ ಎಲ್ಲ ಸುತ್ತಿಸ್ಕೊಂಡು ಬರ್ತೀನಿ ಬಾ.
ಯಪ್ಪ, ಹೌದಲ್ಲೇ ದೋಸ್ತ, ಏನು ಮನಿ ಕಟ್ಟ್ಯಾರ ಬಿಗ್ ಬಾಸು. ನಮ್ಮ ಮನಿ ತಂದ್ರ ಇದ್ರಾಗ ಒಂದು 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 ಮೂಲೆಗೂ ಸಾಕಾಗ್ಬಲ್ದು ನೋಡ.
ಸರಿಯಾಗಿ ಹೇಳ್ದಿ ನೋಡು ದೋಸ್ತ. ಇದು ನೋಡು ದೋಸ್ತ, ಇದು ಬೆಡ್ರೂಮು. ನಾನು ನಿನ್ನು ಇಲ್ಲೇ ಮಲ್ಗೋಣ. ಹಾಂ,
ಇದು ಏನ ಇದು ದೋಸ್ತ, ಇಂದ್ರನ ಅರಮನೆ ಇದ್ದಂಗೈತಿ. ಆದ್ರ ನನಗ ಮಾತ್ರ ಕುರಿ ಮಧ್ಯ ಮಲಗಿದ್ರನ್ನ ನಿದ್ರೆ ಬರೋದ್ ನೋಡು. ನಾನಂತೂ ಇಲ್ಲೆಲ್ಲ ಮಲಗುವಲ್ಲ, ನಾನು ನೆಲದ ಮೇಲೆ ಮಲಗವನು.
ಇದು ಏನಂತ ಹೇಳ್ತೀಯನ ದೋಸ್ತ ನೀನು?
ಹುಚ್ಚು ಉಯ್ಯಕೋಣಿ.
ನೀನು ಫಾರಿನ್ ಸುತ್ತಿ ಸುತ್ತಿ ಎಲ್ಲ ತಿಳ್ಕೊಂಡ್ಬಿಟ್ಟಿದ್ದೆ ದೋಸ್ತ.
ನನಗಂತೂ ತಲೆ ತಿರುಗಿ ಹೋತ್ ನೋಡು. ಬಿಗ್ ಬಾಸ್ ಮನಿ ಸುತ್ತಿ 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 5 ಎಕರೆ ಐತಿ ಅಂತೀಯಪ್ಪ. ಒಂದ್ ವಾರನಾದ್ರೂ ಬೇಡ ಅದನ್ನ ಸುತ್ತಕ್ಕ. ಕುಂದ್ರಯ್ಯಪ್ಪ, ಕುಂದ್ರ ಸುಮ್ಮನ. ನನಗಂತೂ ಸಾಕಾಗಿ ಹೋತು. ನಮ್ಮ ಹುಡುಗಿದು ನೆನ್ಪು ಬರ್ತಾ ಇತ್ತು ನನಗ. ಒಂದೇ ಒಂದು ಅಕ್ಕಿಗೋಸ್ಕರ ಹಾಡು ಹೇಳೇನ?
ಹೇಳು ದೋಸ್ತ ಹಾಡನ್ನ.
ಹೊತ್ತಾದ ಮ್ಯಾಗ ಗೊತ್ತಾಗದಂಗ ಮುತ್ತ ಕೊಡಲೇನ ಬಂಗ, ಕೆಕ್ಕೀಗ ಸಿಗವಲ್ಲಿ ಹಕ್ಕಿ ಮನಿ ಕಡೆಗಿ ಪೆಟ್ಯಾಗ ಸಂಜಿ ಮುಂದ. ಈಗ ಎನರ್ಜಿ ಬಂತ ನೋಡ ದೋಸ್ತ, ಹೆಂಗ ಬಂತಂದ್ರ ಸುದೀಪ್ ಸರ್ ಮತ್ತ ಕರ್ಕೊಂಡು ಹೋಗ್ಬೇಕ ನನ್ನ ಬಂದು ಒಳಗ, ಹಂಗ ಆಡ್ತೀನಿ ಮತ್ ನೋಡ. ನಾ ಹೇಳಿಲ್ಲನ ದೋಸ್ತ, ಅಲ್ಲಿ ನೋಡಲ್ಲಿ ಸುದೀಪ್ ಸರ್ ನನ್ನ ಕರ್ಕೊಂಡು ಹೋಗಕ್ ಬಂದಾರ ನೋಡ. ನಾ ಹೇಳಿಲ್ಲನ ಅವತ್ತು?